Bigg Boss ಮನೆ ಅಂತ ಬಂದ್ರೆ ಒಂದಷ್ಟು ಪ್ಲಾನಿಂಗ್ ಇರುತ್ತೆ, ಈ ಬಟ್ಟೆ ಹಾಕೋಬೇಕು, ಈ ತರ ಡಿಸೈನರ್ ವೇರ್ ಮಾಡಬೇಕು ಅಂತ. ನೀವು ಹೋಗೋದು ಅಂತ ಫಿಕ್ಸ್ ಆದಾಗ ಎಷ್ಟು ಶಾಪಿಂಗ್ ಮಾಡಿದ್ರಿ, ಎಲ್ಲೆಲ್ಲ ಓಡಾಡಿದ್ರಿ?
ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡಿದೆ, ಅದು ಕೊನೆಯೇ ಇರ್ತಾ ಇರಲಿಲ್ಲ. ಲಾಸ್ಟ್ ದಿನಾನೂ ಇದು ಸಾಕಾ, ಇದು ಇನ್ನೇನಾದರೂ ಬೇಕಾ ಅಂತ. ಆ್ಯಂಡ್ ಮನೆ ಒಳಗಿದ್ದಾಗ್ಲೂ ವೀಕೆಂಡಲ್ಲಿ ಒಂದಷ್ಟು ಬಟ್ಟೆ ಕಳಿಸುವಂಥ ಆಪ್ಷನ್ ಇದ್ದಾಗಲೂ ನಂಗೆ ಇದು ಬೇಕು ಅಂತ ಇಷ್ಟು ಉದ್ದ ಲಿಸ್ಟ್ ಕಳಿಸ್ತಾ ಇದ್ದೆ. ಸೊ ಶಾಪಿಂಗ್ ಅಂತೂ ಸಿಕ್ಕಾಪಟ್ಟೆ ಆಗಿದೆ.
ಇನ್ನು ನಿಮ್ಮ ಇದ್ರ ಬಗ್ಗೆ ಹೇಳಬೇಕು, ರಜತ್ ಮತ್ತೆ ನಿಮ್ಮ ಡ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ವೈರಲ್ ಆಗಿ ಹೋಗಿದೆ. ಅನ್ಕೊಂಡಿದ್ರ ಪ್ಲಾನ್ ಮಾಡಿದ್ದ ಕ್ಲಿಪ್ಪಿಂಗ್ ಹೇಗೆ ಹೇಗೆ?
ನಂಗೆ ಅಲ್ಲಿ ಹಾಡುನು ಒಂದ್ಸತಿ ಹಾಂ ಯಾವುದಿದು ಹಾಡು ಅಂತ ಸರ್ಪ್ರೈಸ್ ಆಗ್ತೀನಿ ನಾನು. ಡೆಫಿನೆಟ್ಲಿ ಆ ಹಾಡಿನ ಬಗ್ಗೆ ಗೊತ್ತು. ಅಲ್ಲಿ ಸಡನ್ನಾಗಿ ನಾವು ತುಂಬ ದಿನ ಆದಮೇಲೆ ಯಾವುದೋ ಒಂದು ಹೊಸ ಹಾಡು ಕೇಳಿದ ತಕ್ಷಣ ಹಾಂ ಅಂತ ಆಗುತ್ತೆ. ಪ್ಲ್ಯಾನಿಂಗ್ ಏನೂ ಇರಲಿಲ್ಲ. ಆ್ಯಂಡ್ ಫಸ್ಟ್ ಟೈಮ್ ನಾನು ಅವ್ರ ಜೊತೆ ಡ್ಯಾನ್ಸ್ ಮಾಡಿದ್ದು. ಆ್ಯಸ್ ರಜತ್ ಅವರು ತುಂಬ ಒಳ್ಳೆ ಪರ್ಫಾರ್ಮರ್ ಆಗಿರೋದ್ರಿಂದ ಆ್ಯಂಡ್ ನನಗೂ ಡ್ಯಾನ್ಸ್ ಬಹಳ ಇಷ್ಟ. ಸೊ ಹಾಗಾಗಿ ಇಬ್ಬರು ಜೆಲ್ ಆದ್ವಿ ಅಂತ ಅನಿಸುತ್ತೆ. ಅದು ತುಂಬ ಚೆನ್ನಾಗಿ ಕಾಣಿಸಿದೆ, ಎಲ್ಲರೂ ಅದನ್ನು ಅಪ್ರಿಷಿಯೇಟ್ ಮಾಡ್ತಿದ್ದಾರೆ, ಖುಷಿ ಆಗುತ್ತೆ ಕೇಳೋದಕ್ಕೆ.
ರಜತ್ ಅವರು ತುಂಬಾ ಸರ್ತಿ ನಿಮ್ಮ ಹೆಸರು ತಗೊಂಡು ಮಂಜಣ್ಣಂದೇ ರೀಸನ್ ಕೊಡೋದು. ಮನೆಯಲ್ಲಿ ಈಗ ಒಂದ್ ರೀಸನ್ಗೆ ಯಾವ್ದಾದ್ರು ಸ್ಟಿಕ್ ಆನ್ ಆದ್ರೆ ಅದೇ ರೀಸನ್ಸ್ನ ಕಂಟಿನ್ಯೂಸ್ ಆಗಿ ಕೊಡ್ತಾ ಇರ್ತಾರೆ. ಈ ಗೇಮ್ ಬಗ್ಗೆ ಏನ್ ಹೇಳ್ತೀರಿ ನೀವು? Because continuous ಇವ್ರು ಇವ್ರ ಜೊತೆ ಇದ್ದಾರೆ, ಅವ್ರು ಅದೇ ರೀಸನ್ ರಿಪೀಟ್ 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 ಆಗ್ತಾನೆ ಇರುತ್ತೆ. ಏನ್ ಹೇಳ್ತೀರಿ, ಯಾಕೆ ಅದನ್ನ ಹಂಗ್ ಮಾಡ್ತಾರೆ?
ಲಾಸ್ಟಿಗೆ ಬಂದಾಗ ಕಂಟೆಸ್ಟೆಂಟ್ಸ್ ಕಡಿಮೆ ಆದಷ್ಟು ಕಾರಣಗಳು ಕಡಿಮೆ ಆಗುತ್ತೆ, ತಪ್ಪುಗಳು ಕಡಿಮೆ ಆಗುತ್ತೆ. ಆ್ಯಂಡ್ ನಾವು ಲಾಸ್ಟಲ್ಲಿ ಹೋಗೋಷ್ಟೊತ್ತಿಗೆ ತಪ್ಪು ಮಾಡೋದು ಕಡಿಮೆ ಆಗೋಗ್ಬಿಟ್ಟಿರುತ್ತೆ. Because ಆ ಪ್ಯಾಟ್ರನ್ ನಮಗೆ ಗೊತ್ತಾಗೋಗಿರುತ್ತೆ, ತಪ್ಪುಗಳು ಮಾಡ್ತಿರೋದಿಲ್ಲ. ಇನ್ನೇನು ಹೇಳ್ಬೋದು, ಇವಾಗ ನನ್ನ ವಿಚಾರ ತಗೊಂಡ್ರೆ ನಾನು ಟಾಸ್ಕ್ಗಳು ಚೆನ್ನಾಗಿ ಮಾಡ್ತಿದ್ದೆ, ಯಾರ ಬಗ್ಗೆ ಹಿಂದೆ ಮಾತಾಡಿಲ್ಲ, ಪ್ರೋಟೋಕಾಲ್ಸ್ ಬ್ರೇಕ್ ಮಾಡಿಲ್ಲ, ತಪ್ಪು ಮಾಡಿಲ್ಲ, ಇನ್ನೇನು ಹೇಳೋದಕ್ಕೆ ಸಾಧ್ಯ? ಇವರು ಒಂದು ಕಡೆ ಇರ್ತಾರೆ, ಯಾವುದೋ ಒಂದು ವ್ಯಕ್ತಿ ಜೊತೆ ಇರ್ತಾರೆ, ಏನು ಕಾಣಿಸುತ್ತೆ ಅದೇ ಹೇಳಬೇಕಾಗುತ್ತೆ. And that is the game pattern. ಅದು ತಪ್ಪು ಅಂತಲೂ ಹೇಳೋದಕ್ಕಾಗಲ್ಲ. ಅಲ್ಲಿ ನಿಂತು ನೀವು ತಪ್ಪು ಅಂತ ಹೇಳಬೇಕು ಅನ್ನೋ ಜಾಗನೇ ಅದು. ನೀವು ಹೇಳ್ಬೇಕು, ನಾಮಿನೇಟ್ ಮಾಡಬೇಕು, ಕಳಪೆ ಕೊಡಬೇಕು. ನಮ್ಮಿಬ್ಬರ ವಿಚಾರ ಅಂತ ತಗೊಂಡಾಗ ಮಂಜು ಅವ್ರ ವಿಚಾರನೂ ತುಂಬ ಚೆನ್ನಾಗಿ ಟಾಸ್ಕ್ ಆಡ್ತಿದ್ರು. ಅಲ್ಲಿ ಯಾವಾಗಲೂ ಅದೇ ಬರ್ತಿತ್ತು, 3 ವಾರ ಹಂಗಿದ್ರಿ, ಇಲ್ಲಿ ಇವಾಗ ಹಿಂಗಿದ್ದೀರಾ, ಅದೇ ತಗೋಬೇಕಾಗತ್ತೆ, ಬೇರೆ ಆಪ್ಷನೇ ಇಲ್ದಿರ ತಗೋತಿರ್ತಾರೆ ಅವರು.